ಕನ್ವಿನ್ಸ್ ಮಾಡಿ ಆ ಪಾಲಿಸಿಯನ್ನು ಕೊಟ್ಟಿದ್ರಿಂದ ಸುಮಾರು ಐದು ಲಕ್ಷ ಪಾಲಿಸಿಗೆ ಹತ್ತು ಹದಿನೆಂಟು ಲಕ್ಷ ರೂಪಾಯಿ ಬರುವಂಥ ಸಂದರ್ಭ ಬಂದಾಗ, ಅವನು ಆರ್ಥಿಕ ಪರಿಸ್ಥಿತಿ ಕಷ್ಟಕರ ಇರುವಂಥ ಸಂದರ್ಭದೊಳಗೆ ಒಂದು ದೊಡ್ಡ ರೊಕ್ಕ, ದೊಡ್ಡ ಅಮೌಂಟ್ ಅವನ ಕುಟುಂಬಕ್ಕೆ ಬಂದಾಗ ಅವನು ಬಹಳ ಕೃತಜ್ಞತಾ ಮನೋಭಾವದಿಂದ ನನ್ನನ್ನು ಅಪ್ಕೊಂಡು, ಎಲ್ಲರೂ ನಾವು ಸಂಬಂಧಿಕರು, ಗೆಳೆಯರು, ಊರವರು ಹೋಗಿ ಬಂದು ಮಾತಾಡಿಸಿ ಸಾಂತ್ವನ ಹೇಳ್ಬೋದು ವಿನಃ ಅವನ ಕುಟುಂಬ ಆಗುವಂಥ ಆರ್ಥಿಕ ನಷ್ಟವನ್ನು ತುಂಬುವುದು ಯಾರಿಂದಲೂ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನನ್ನ ಸಾಕಷ್ಟು ಅನುಭವದ ಮಾತು. ಆತ್ಮೀಯರೇ, ಜೀವ ವಿಮೆ ಅದರ ಮಹತ್ವ, ಜೀವ ವಿಮೆಯನ್ನು ಯಾರು ಮಾಡಿಸ್ಬೇಕು, ಎಷ್ಟು ಮಾಡಿಸ್ಬೇಕು, ಯಾಕೆ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ನನಗಿರುವ ಈ ಕ್ಷೇತ್ರದ ಇಪ್ಪತ್ತೈದು ವರ್ಷಗಳ ಅನುಭವದ ಆಧಾರ ಮೇಲಿಂದ ನಾನು ಇಲ್ಲಿ ತಮ್ಮ ಮುಂದೆ ಪ್ರಸ್ತುತಪಡಿಸಲು ಇಚ್ಛಿಸ್ತೇನೆ. Nithyanuthana ವಾಹಿನಿಯ ಸಮಗ್ರ ವೀಕ್ಷಕರಿಗೂ ಕೂಡ ವಂದನೆಗಳು. ನಾನು ಮುಖ್ಯ ಜೀವವಿಮಾ ಸಲಹೆಗಾರ ಸದಾಶಿವ ಮಾಳಿ, ಮುಧೋಳ್. ಜೀವವಿಮೆ ಅಂತಕ್ಕಂಥದ್ದು ಬಹಳ ಮಹತ್ವದ್ದಾಗಿರ್ತಕ್ಕಂಥದ್ದು, ನಮ್ಮ ಕುಟುಂಬದ ಹಿತರಕ್ಷಕನಂತೆ ಕೆಲಸ ಮಾಡ್ತಕ್ಕಂಥ ಒಂದು ಟೂಲ್ ಇದು. ಭಾರತೀಯ ಜೀವ ವಿಮಾ ನಿಗಮದ ಪ್ರತಿನಿಧಿಯಾಗಿ ನಾನು ಸಾವಿರಾರು ಜನರಿಗೆ ಜೀವ ವಿಮೆಯ ಭದ್ರತೆಯನ್ನು ಒದಗಿಸುವಲ್ಲಿ ನನ್ನ ಸಾರ್ಥಕ ಸೇವೆಯನ್ನು ಕಂಡುಕೊಂಡಿದ್ದೇನೆ. ಈ ನಿಟ್ಟಿನಲ್ಲಿ ಹಲವಾರು ಮನಕಲಕುವ ಸತ್ಯ ಘಟನೆಗಳನ್ನು ನಾನು ಕಂಡಿದ್ದೇನೆ. ಜೀವ ವಿಮೆ ಅಂತಕ್ಕಂಥದ್ದು ಒಂದು ಕುಟುಂಬವನ್ನು ಆರ್ಥಿಕ ಹಿನ್ನಡೆಯಿಂದ ರಕ್ಷಿಸ್ತಕ್ಕಂಥ ಕೆಲಸವನ್ನು ಮಾಡ್ತೈತಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಆ ನಿಟ್ಟಿನಲ್ಲಿ ಎಷ್ಟು ಮಾಡಿಸ್ಬೇಕು, ಯಾರು ಮಾಡಿಸ್ಬೇಕು ಅಂತಕ್ಕಂಥದ್ದು ಕೂಡ ಗಮನಾರ್ಹದ ವಿಷಯ. ನಾನು ಈ ಕ್ಷೇತ್ರಕ್ಕೆ ಕಾಲಿಟ್ಟಾಗ ಆಗಿನ ಒಂದು ಸಂದರ್ಭವನ್ನು ನಾನು ನೆನಪು ಮಾಡ್ಕೋಬೇಕು ಅಂತಂದ್ರೆ ಸುಮಾರು ಎರಡು ಸಾವಿರದ ಎರಡು ಇರ್ಬೋದು. ಅವಾಗ ನನ್ನ ಆತ್ಮೀಯ ಗೆಳೆಯರಲ್ಲಿ ಒಬ್ಬರು, ಅವಾಗಿನ ಸುಮಾರು ಮೂವತ್ತು ಮೂವತ್ತೈದು ವರ್ಷದ ವಯಸ್ಸು, ಮದುವೆಯಾಗಿತ್ತು.
ಸಣ್ಣ ಸಣ್ಣ ಎರಡು ಮಕ್ಕಳಿದ್ದು, ಚಲೋ ದುಡುಕಿತ್ತು, ಭಾಳ ಒಳ್ಳೆಯ ಸಂಸಾರ ಇತ್ತು. ಆ ಸಂಸಾರಕ್ಕೆ ನನ್ನ ಆತ್ಮೀಯ ಗೆಳೆಯ ಆಗಿರೋದ್ರಿಂದ ಮತ್ತು ಅವನ ಸಂಸಾರ ಚೆನ್ನಾಗಿ ಇತ್ತು. ಉಳಿತಾಯದ ಮನೋಭಾವನ ಸ್ವಲ್ಪ ಕಡಿಮೆ ಇರೋದ್ರಿಂದ ಅವಾಗ ತಿಳಿಸಿ ಹೇಳಿ ಪಾಲಿಸಿ ಮಾಡಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಒಂದು ಒಂದು ಎರಡು ಮೂರು ಸಾರಿ ಅವನು ನಾನು ಸಂಪರ್ಕ ಮಾಡಿದ್ರು. ಯಾಕೋ ಆ ಮನುಷ್ಯ ನನ್ನ ಅಷ್ಟೊಂದು ಹಚ್ಕೊಳ್ಳಿಲ್ಲ. ಅದರ ಸಂದರ್ಭದೊಳಗೆ ಒಂದು ಮತ್ತೊಂದು ತಿಂಗಳು ಅದು ಕಳೆದ ಮೇಲೆ ಆ ಕುಟುಂಬದ ಜೊತೆ ನನಗೆ ಒಡನಾಟ ಇರೋದ್ರಿಂದ ಅವ್ರ ಮನೆಯಲ್ಲಿ ಅವ್ರ ತಾಯಿ ಮತ್ತು ಅವರ ಹೆಂಡತಿಗೆ ಆ ವಿಷಯವನ್ನು ಸ್ವಲ್ಪ ಅವರಾಗಿ ಕೇಳಿದ ಮ್ಯಾಗ ನಾವು ತಿಳಿಸಿ ಹೇಳಿದಾಗಿ ಆಗ ಜೀವನಶ್ರೀ ಅಂತಕ್ಕಂಥ ಒಂದು ಪಾಲಿಸಿ ಕ್ಲೋಸ್ ಆಗ್ತಾ ಇತ್ತು. ಮಿನಿಮಮ್ ಐದು ಲಕ್ಷದ ಪಾಲಿಸಿ ಅದು. ಒಂದು ಐದು ಲಕ್ಷದ ಪಾಲಿಸಿ ಆ ಸಂದರ್ಭದೊಳಗೆ ಸುಮಾರು ವರ್ಷಕ್ಕೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಪ್ರೀಮಿಯಂ ಬರ್ತಿತ್ತು. ಅವ್ರಿಗೆ ಆ ತಾಕತ್ತಿತ್ತು ತುಂಬುದು. ಆದ್ರೆ ಅವನು ಯಾಕೋ ಈ ಕ್ಷೇತ್ರದ ಬಗ್ಗೆ ವಿಮೆ ಉಳಿತಾಯ ಅಂದರೆ ಮೂಗು ಮುರಿತಿದ್ದ, ನಮ್ಗೆ ಯಾಕೆ ಬೇಕು ಅಂತಕ್ಕಂಥದ್ದನ್ನು ಅವನ ವಿಚಾರದೊಳಗೆ. ಆದ್ರೆ ಆ ಸಂದರ್ಭದೊಳಗೆ ಅವನ ಸಹಪಾಠಿಗಳೆಲ್ಲರೂ ಮಾಡಿದ್ರಿಂದ ಮತ್ತು ಅವ್ರ ಮನೆಯವರು ಆ ಇಚ್ಛೆಗೆ ಅವ್ರಿಗೆ ಒಂದು ಸ್ವಲ್ಪ ಆಸಕ್ತಿ ಹುಟ್ಟಿ ಕೊನೆಗೂ ಅವನ ಅವನ ಹೆಸರು ಮ್ಯಾಗ ಒಂದು ಪಾಲಿಸಿ ಮಾಡುವಂಥ ಸಂದರ್ಭ ಬಂತು. ಮತ್ತು ಆ ಪ್ರಯತ್ನದೊಳಗೆ ನಾನು ಯಶಸ್ವಿ ಆದ್ನೆ ಅಂತಕ್ಕಂಥದ್ದು. ಸುಮಾರು ಹತ್ತು ಹದಿನೈದು ವರ್ಷ ತುಂಬಿದ ನಂತರ ಇತ್ತೀಚೆಗೆ ಈ ಒಂದು ವರ್ಷದಿಂದ ಅದು ಮೆಚುರಿಟಿ ಆಯಿತು. ಆ ಪಾಲಿಸಿ ಮಾಡುವ ಹೊತ್ನ್ಯಾಗ ಭಾಳ ಒಳ್ಳೆಯ ಪರಿಸ್ಥಿತಿ ಚಲೋ ಇತ್ತು. ಮುಂದೆ ತುಂಬುವ ಹೊತ್ನ್ಯಾಗೂ ಅವ್ನಿಗೆ ಅಂತ ಏನ ತೊಂದರೆ ಇರಲಿಲ್ಲ. ಸುಮಾರು ಆ ಪಾಲಿಸಿ ಕಂತುಗಳನ್ನು ಮುಗುದ ಮೇಲೆ ಎಂಟೊಂಬತ್ತು ವರ್ಷದ ಒಳಗೆ ಅವನ ವ್ಯವಹಾರಗಳು ಮತ್ತು ವ್ಯವಹಾರದ ಬಗ್ಗೆ ಆಸಕ್ತಿ ಕಡಿಮೆಯಾಗಿ ಸಾಕಷ್ಟು ಆರ್ಥಿಕ ತೊಂದರೆಯಲ್ಲಿ ಇರುವಂಥ ಸಂದರ್ಭದೊಳಗೆ ಈಗ ಒಂದು ವರ್ಷ ದೀಡ್ ವರ್ಷದ ಹಿಂದೆ ಐದು ಲಕ್ಷ ಮಾಡಿದ ಪಾಲಿಸಿ ಸುಮಾರು ಹದಿನೆಂಟು ಹತ್ತೊಂಬತ್ತು ಲಕ್ಷದ ತನಕನೂ ಅವು ಮೆಚುರಿಟಿ ಕ್ಲೇಮ್ ಬಂದಾಗ ನಾನು ಆ ಮೆಚುರಿಟಿ ಡೇಟನ್ನು ಮತ್ತು ಬರ್ತಕ್ಕಂಥ ರಕಮದ ಬಗ್ಗೆ ಮಾಹಿತಿಯನ್ನು ಆ ಕುಟುಂಬಕ್ಕೆ ತಲುಪಿಸಿದಾಗ ಆ ನನ್ನ ಗೆಳೆಯನಿಗೆ ಅಪರಾಧ ಮನೋಭಾವನೆ ಕಾಡ್ತೆ. ಯಾಕಂದ್ರೆ ಅವನನ್ನು ತಿರಸ್ಕಾರ ಮಾಡಿದ್ದ. ನಾನು ಒತ್ತಾಯದ ಮೇರೆಗೆ ಮತ್ತು ಅವ್ರ ಕುಟುಂಬದ ಕನ್ವಿನ್ಸ್ ಮಾಡಿ ಆ ಪಾಲಿಸಿಯನ್ನು ಕೊಟ್ಟಿದ್ರಿಂದ ಸುಮಾರು ಐದು ಲಕ್ಷ ಪಾಲಿಸಿಗೆ ಹತ್ತು ಹದಿನೆಂಟು ಲಕ್ಷ ರೂಪಾಯಿ ಬರುವಂಥ ಸಂದರ್ಭ ಬಂದಾಗ ಅವನು ಆರ್ಥಿಕ ಪರಿಸ್ಥಿತಿ ಕಷ್ಟಕರ ಇರುವಂಥ ಸಂದರ್ಭದೊಳಗೆ ಒಂದು ದೊಡ್ಡ ರೊಕ್ಕ, ದೊಡ್ಡ ಅಮೌಂಟ್ ಅವನ ಕುಟುಂಬಕ್ಕೆ ಬಂದಾಗ ಅವನು ಭಾಳ ಕೃತಜ್ಞತಾ ಮನೋಭಾವದಿಂದ ನನ್ನನ್ನು ಒಪ್ಕೊಂಡ ಮತ್ತು ಅವ್ರ ಕುಟುಂಬದವರು ಕೂಡ ನನ್ನ ಬಗ್ಗೆ ಭಾಳ ಒಳ್ಳೆಯ ಗೌರವ ಭಾವನೆಯನ್ನು ತಾಳ್ತಕ್ಕಂಥದ್ದು ನನಗೆ ಭಾಳ ಸಂತೋಷವನ್ನು ಕೊಟ್ಟಿರ್ತಕ್ಕಂಥ ಒಂದು ಸನ್ನಿವೇಶ ಅಂತಕ್ಕಂಥದ್ದನ್ನು ನಾನು ನೆನಪಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಭಾಳಷ್ಟು ಘಟನೆಗಳು ಈ ಕ್ಷೇತ್ರದೊಳಗೆ ನಾನು ಅನುಭವಿಸಿದ್ದೇನೆ. ಇನ್ನೊಂದು ಘಟನೆ ತಮ್ಗೆ ಹೇಳ್ಬೇಕಂದ್ರೆ ಹೆಸರು ಬೇಡ. ಸುಮಾರು ಒಂದು ಎರಡು ಸಾವಿರದ ಹತ್ತು ಹನ್ನೆರಡನೇ ಸಂದರ್ಭದೊಳಗೆ ಇನ್ನೊಬ್ಬ ಗೆಳೆಯ ಮುಧೋಳದಲ್ಲಿ ಒಂದು ಕಿರಾಣಿ ಅಂಗಡಿ ಇಟ್ಕೊಂಡು ಸುಂದರವಾದ ಸಂಸಾರ, ವ್ಯಾಪಾರನೂ ಚಲೋ ಇತ್ತು, ಭಾಳ ಗಟ್ಟಿಮುಟ್ಟಾಗಿರ್ತಕ್ಕಂಥ ವ್ಯಕ್ತಿ. ಆದರೆ ವ್ಯಾಪಾರ ಅವನ ಬಾಡಿಗೆ ಕಟ್ಟುವುದು, ಅವನ ಕುಟುಂಬ ನಿರ್ವಹಣೆಗೆ ಆ ಲಾಭಾಂಶ ಅಷ್ಟಕ್ಕೆ ಸಾಕಾಗ್ತಿತ್ತು. ಒಂದು ಸ್ಟಾರ್ಟಿಂಗ ಒಂದು ಸಣ್ಣ ಪಾಲಿಸಿ ಮಾಡಿದ್ವಿ ಅವಂಗ ಒಂದು ಎರಡು ಲಕ್ಷದ್ದು. ಮುಂದೆ ಅದನ್ನು ತುಂಬ್ಕೋತ ಹೋಗ್ತಿದ್ದ, ವರ್ಷಕ್ಕೆ ಒಂದು ಹತ್ತು ಸಾವಿರ ರೂಪಾಯಿ ಇದ್ದು ಪ್ರೀಮಿಯಮ್ ಗಂಡ ಹೆಂಡತಿ ಕೂಡಿ. ಮುಂದೊಂದು ಸಂದರ್ಭದೊಳಗೆ ನನಗೆ ಯಾಕೋ ಅವಂಗೊಂದು ಅವನ ಜವಾಬ್ದಾರಿಯನ್ನು ನೋಡಿ ಅವ್ನಿಗೆ ಇನ್ನೊಂದು ವಿಮಾ ರಕ್ಷಣೆ ಹೆಚ್ಚಿಗೆ ಕೊಡಬೇಕು ಅಂತಕ್ಕಂಥದ್ದು ನನ್ನ ಮನಸ್ಸಿನಾಗ ಬಂದು ಕೇಳಾಕ ಹೋದ್ರೆ ಅವನು ಕೂಡ ಇಲ್ರಿ ಸರ್, ವ್ಯಾಪಾರ ಕಡಿಮೆ ಐತಿ ಮತ್ತು ತುಂಬ ತ್ರಾಸ ಆಕೈತಿ ಅನ್ನುವಂಥ ಅಭಿಪ್ರಾಯವನ್ನು ಅವ ವ್ಯಕ್ತಪಡಿಸಿದ. ಭಾಳ ಮುಗ್ಧ ಸ್ವಭಾವದ ಮತ್ತು ಅವ ಎಂದೂ ಕಂತು ಮಾಡಿದ ಮ್ಯಾಗ ಕಂತನ್ನು ತಪ್ಪಿಸ್ಲಾರ್ದ ಕಟ್ತಕ್ಕಂಥ ವ್ಯಕ್ತಿ. ಆದರೂ ಅವನ ಬಗ್ಗೆ ನನಗೆ ಅವನ ಕುಟುಂಬದ ಬಗ್ಗೆ ಒಂದು ಇದಿರೋದ್ರಿಂದ ಮತ್ತು ಅವನ ಮ್ಯಾಗ ಸ್ವತಃನೂ ಇರೋದ್ರಿಂದ ನಾನು ಅವನಿಗೊಂದು term insurance ಸಜೆಸ್ಟ್ ಮಾಡಿದೆ. ಅನ್ಮೋಲ್ ಜೀವನ್ ಅಂತಕ್ಕಂಥ ಒಂದು ಪಾಲಿಸಿ ಆಗಿನ ಕಾಲದಾಗ ಸಂದರ್ಭದೊಳಗಿತ್ತು. ಆ ಪಾಲಿಸಿ ಸಜೆಸ್ಟ್ ಮಾಡಿದಾಗ ಹದಿನೆಂಟು ಹತ್ತೊಂಬತ್ತು ನೂರು ರೂಪಾಯಿ ಪ್ರೀಮಿಯಂ ಬರ್ತಿತ್ತು ಅದು ವರ್ಷಕ್ಕೆ. ಅವ ಒಪ್ಕೊಂಡು ಬಿಟ್ಟ. ಅದೊಂದು ಪಾಲಿಸಿ ಮಾಡಿದ್ವಿ. ಮೆಡಿಕಲ್ ಮಾಡಿಸಿ ಅದಕ್ಕೇನೇನು ಬೇಕು ದಾಖಲಾತಿ, ಯಾಕಂದ್ರೆ ಅವ ಫಿಸಿಕಲಿ ಕೂಡ ಭಾಳ ಗಟ್ಟಿಮುಟ್ಟಾಗಿರ್ತಕ್ಕಂಥವ, ಎಲ್ಲದಕ್ಕೂ ಫಿಟ್ಟಾಗಿದ್ದ. ಆ ಸಂದರ್ಭದೊಳಗೆ ಪಾಲಿಸಿ ಮಾಡಿದ್ವಿ. ಮುಂದೊಂದು ಪಾಲಿಸಿ ಮಾಡಿ ಕಂತು ಕರೆಕ್ಟಾಗಿ ಕಟ್ಕೋತಿದ್ದ. ಒಂದು ಮೂರ್ನಾಲ್ಕು ವರ್ಷ ಹೋದ್ಮೇಲೆ ಅವನ ದುರ್ದೈವಕ್ಕೆ, ಅವನ ಕುಟುಂಬದ ದುರ್ದೈವಕ್ಕೂ ಏನೋ ಪಾಪ ಅವನಿಗೆ ಕ್ಯಾನ್ಸರ್ ಅಟ್ಯಾಕ್ ಆಯಿತು. ಪಾಪ ಸಣ್ಣ ವ್ಯವಹಾರದೊಳಗೆ ತಮ್ಮ ಸಾಧ್ಯ ಇದ್ದಷ್ಟು ಮಟ್ಟಿಗೆ ಅವ್ರ ಸಂಬಂಧಿಕರು ಮತ್ತು ಅವರು ಕೂಡ್ಕೊಂಡು ತೋರಿಸಿದ್ರು ಕೂಡ ಒಂದು ಆರೇಳು ತಿಂಗಳು, ಒಂದು ವರ್ಷ ತನಕ ಹೋತು. ಅದೇನು ಕ್ಯಾನ್ಸರ್ ಐಡೆಂಟಿಫೈ ಆಗಿತ್ತು, ಒಂದು ವರ್ಷದ ತನಕ ಅವ ಬದುಕಿದ. ಮುಂದೆ ಅವನ ಸುಂದರವಾದ ಸಂಸಾರ, ಹೆಂಡತಿ, ಒಂದು ಮಗುವನ್ನು ಬಿಟ್ಟು ಅಗಲ್ಬೇಕಾದಂಥ ಅನಿವಾರ್ಯತೆ, ಅದು ಯಾರನ್ನೂ ಬಿಟ್ಟಿದ್ದಲ್ಲ ಸಾವು. ಆದ್ರೆ ಕೇವಲ ಒಂದು ಸಣ್ಣ ಕಿರಾಣಿ ಅಂಗಡಿ ಇಟ್ಕೊಂಡು ಜೀವನ ಮಾಡ್ತಕ್ಕಂಥ ವ್ಯಕ್ತಿ ನಮ್ಮನ್ನೆಲ್ಲ ಬಿಟ್ಟು ಹೋದಾಗ ಆ ಕುಟುಂಬದ ಪರಿಸ್ಥಿತಿ ಏನಾಗಿರಬಾರ್ದು. ಎಲ್ಲರೂ ನಾವು ಸಂಬಂಧಿಕರು, ಗೆಳೆಯರು, ಊರವರು ಹೋಗಿ ಬಂದು ಮಾತಾಡಿಸಿ ಸಾಂತ್ವನ ಹೇಳ್ಬೋದು ವಿನಃ ಅವನ ಕುಟುಂಬ ಆಗುವಂಥ ಆರ್ಥಿಕ ನಷ್ಟವನ್ನು ತುಂಬುವುದು ಯಾರಿಂದಲೂ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನನ್ನ ಸಾಕಷ್ಟು ಅನುಭವದ ಮಾತು. ನಾನು ಅವಾಗ ಆರಾಮಿರ್ಲಾರ್ದಾಗ ಒಂದು ಎರಡು ಮೂರು ಸಲ ಹೋದ್ವಿ. ಯಾಕಂದ್ರೆ ಅವ್ರ ಕುಟುಂಬ ನನ್ನ ಜೊತೆ, ಅವ್ರ ಮಾವಾರಾಗಿರ್ಬೋದು, ಅವನಾಗಿರ್ಬೋದು, ಅವ್ರ ಕುಟುಂಬದವ್ರು ಭಾಳ ಅನ್ಯೋನ್ಯತೆಯಿಂದ ನನ್ನ ಜೊತೆ ನನಗೆ ಭಾಳ ಮರ್ಯಾದೆ ಕೊಡ್ತಕ್ಕಂಥ ಕುಟುಂಬದು. ಅವಾಗ ನಾನು ಸಾಕಷ್ಟು ಹೋಗಿ ಬಂದೆ, ಅವ್ನು ಧೈರ್ಯ ಹೇಳ್ತಿದ್ದೀವಿ. ಅವನು ಆಯ್ತು ಸರ್, ಬಂದದ್ದು ಬಂತು, ಮತ್ತೇನು ಮಾಡೋದು ಅಂತೇಳಿ ಅನ್ನುವಂಥ ಒಂದು ವಿಷಾದದ ಮನೋಭಾವನೆಯೊಳಗೆ ಇರ್ತಿದ್ದ. ಕೆಟ್ಟ ಟೈಮ್ದಾಗ ತೀರ್ಕೊಂಡ ಮೇಲೆ ಎಲ್ಲ ದಿವಸ ದಿನಕರ್ಮದು ಮುಗಿದ ಮ್ಯಾಗ ನಾನು ಮತ್ತೊಮ್ಮೆ ಅವು ಮಾಡಿರ್ತಕ್ಕಂಥ ಪಾಲಿಸಿಗಳ ವಿವರನ್ನು ತೆಗೆದುಕೊಂಡು ಅವ್ನಿಗೆ ಎಷ್ಟು ಬರ್ಬೋದು ಏನು ಅಂತಕ್ಕಂಥದ್ದು ಕ್ಲೇಮ್ ಇಂಟಿಮೇಷನ್ ಅಂತಕ್ಕಂಥ ಒಂದು ಫಾರ್ಮ್ ಇರ್ತದೆ ನಮ್ದು, ಅದನ್ನು ತೊಗೊಂಡು ಅವನ ಮನೆಗೆ ಹೋಗಿ ಅವನ ಶ್ರೀಮತಿಗೆ ಮತ್ತು ಅವರ ತಂದೆ ತಾಯಿಗೆ ನಾನು ಭೇಟಿಯಾಗಿ ಅದರ ಬಗ್ಗೆ ಮಾಹಿತಿ ಕೊಟ್ಟು ಬೇಕಾದಂಥ ಕಾಗದ ಪತ್ರಗಳನ್ನು ತೆಗೆದುಕೊಂಡು ಅವ್ರ ಸಹಿ ತಗೊಂಡು ನಮ್ಮ ಶಾಖಾ ಕಚೇರಿಗೆ ಕಾಗದ ಪತ್ರಗಳನ್ನು ಒಪ್ಪಿಸಿ ಅದು ವಿಭಾಗ ಮಟ್ಟದಕ್ಕೂ ಹೋಗಿ ಸುಮಾರು ಮೊದಲು ಇದ್ದ ಪಾಲಿಸಿದು ಎರಡು ಲಕ್ಷ, ಇದು ಏನು ನಾವು ಹೈ ರಿಸ್ಕ್ ಒಂದು term insurance ಕೊಟ್ಟಿದ್ದೀವಿ, ಅದು ಸುಮಾರು ಎಂಟು ಲಕ್ಷ. ಒಟ್ಟಾಗಿ ಒಂದು ಹತ್ತು ಲಕ್ಷದ ಒಂದು ಕ್ಲೇಮ್ ಅಮೌಂಟು ಆ ಕುಟುಂಬಕ್ಕೆ ಬಂದ ಮೇಲೆ ಆ ಕುಟುಂಬದವರ ಕೃತಜ್ಞತೆ ಭಾವ, ಅವರು ನನ್ನ ಮ್ಯಾಗ ಇವತ್ತು ತೋರಿಸ್ತಕ್ಕಂಥ ಗೌರವದ ಭಾವನೆ, ನಾನು ಬೇರೆ ಯಾವ ಉದ್ಯೋಗ ಮಾಡಿದ್ರೂ ಇಷ್ಟೊಂದು ತೃಪ್ತಿ ಭಾವ ಸಿಗ್ತಿತ್ತಿಲ್ಲೋ ಅಂತಕ್ಕಂಥದ್ದು ಇಂಥ ಸಾಕಷ್ಟು ಘಟನೆಗಳು ನನ್ನ ಈ ವೃತ್ತಿ ಜೀವನದೊಳಗೆ ನಡೆದಿದ್ದಾವೆ. ಅದೇ ರೀತಿಯಾಗಿ ಹೇಳಿದರೂ ಕೇಳಲಾರ್ದನ ಬೇಡ ಬೇಡ ಅಂತಕ್ಕಂಥವ್ರು, ನಾವೆಷ್ಟು ಅವರಿಗೆ ಪ್ರಯತ್ನ ಪಟ್ಟು insurance ಕೊಡೋಕೆ ಹೋದರು ತೆಗೆದುಕೊಳ್ಳಾರ್ದನ ನಮಗ್ಯಾಕೆ ಬೇಕು ಅಂತಕ್ಕಂಥವ್ರು ಮಾಡಲಾರ್ದನ ಏನೋ ದುರ್ಘಟನೆಯಲ್ಲಿ ತೀರ್ಕೊಂಡು ಅವ್ರ ಕುಟುಂಬವನ್ನು ಬೀದಿಯಲ್ಲಿ ಚೆಲ್ಲಿದ್ರು ಕೂಡ ಸಾಕಷ್ಟು ನನ್ನ ಅನುಭವದಲ್ಲಿ ಇದ್ದಾವೆ. ಇದು ಒಟ್ಟಾರೆ ಒಂದು ಸಾಮಾಜಿಕ ಕಳಕಳಿ ಉಳ್ತಕ್ಕಂಥ ಒಂದು ಕ್ಷೇತ್ರ ಇದು ವಿಮೆ ಅಂತಕ್ಕಂಥದ್ದು. ಯಾಕಂದ್ರೆ ಒಂದು ದುಡ್ಡು ಅಂತಕ್ಕಂಥದ್ದು ಒಂದು ಹೊಳೆಯಲ್ಲಿ ಹರಿತಕ್ಕಂಥ ನೀರಿನಂಗೆ ಹೋಗಿರ್ತದೆ. ಅದಕ್ಕೆ ಒಂದು ಸರಿಯಾಗಿ ಡೈರೆಕ್ಷನ್ ಕೊಡಲಿಲ್ಲ ಅಂದ್ರೆ ಅದು ಹರಿದು ಸಮುದ್ರ ಸೇರ್ತಕ್ಕಂಥದ್ದು. ಅದಕ್ಕೊಂದು ಕಟ್ಟೆಯನ್ನು ಕಟ್ಟಿ ಅಥವಾ ಒಂದು ಚೆಕ್ ಡ್ಯಾಮು ಅಥವಾ ಒಂದು ಸಣ್ಣ ಡ್ಯಾಮು ಕಟ್ಟಿ ಆ ನೀರನ್ನು ತಡೆದು ಅದನ್ನು ಕೃಷಿಗೋ ಕೈಗಾರಿಕೆಗೋ ಬಳಸಿದಾಗ ಹೆಂಗೆ ಒಂದು ಅಭಿವೃದ್ಧಿಯನ್ನು ಕಾಣ್ಬೋದು ಅಂತಕ್ಕಂಥದ್ದು ಇರ್ತೈತೋ ಹಂಗೆ ದುಡ್ಡು ಕೂಡ ಭಾಳ ಹಳ್ಳದಂಗೆ ನೀರಿನಂಗೆ ಹರಿತಕ್ಕಂಥ ದುಡ್ಡನ್ನು ಕೂಡ ಸರಿಯಾದ ಡೈರೆಕ್ಷನ್ದೊಳಗೆ ಒಂದು ನಿಟ್ಟಿನೊಳಗೆ ನಿಲ್ಲಿಸಿ ಅದನ್ನು ಉಳಿತಾಯ ಮತ್ತು ಇನ್ವೆಸ್ಟ್ಮೆಂಟ್ ಅಂದ್ರೆ ಹೂಡಿಕೆ ಮಾಡಿದಲ್ಲಿ ಒಂದು ಒಳ್ಳೆಯ ಫಲಿತಾಂಶವನ್ನು ಕೊಟ್ಟು ನಮ್ಮ ಕುಟುಂಬಗಳ ಆರ್ಥಿಕ ಭದ್ರತೆಯನ್ನು, ಆರ್ಥಿಕ ಅಭಿವೃದ್ಧಿಯನ್ನು ಮಾಡಿಸ್ತೈತಿ ಅಂತಕ್ಕಂಥದ್ದು ನಾನು ಸುಮಾರು ಇಪ್ಪತ್ತೈದು ವರ್ಷದಲ್ಲಿ ಸಾಕಷ್ಟು ಪಾಲಿಸಿದಾರರಿಗೆ ಜೀವನದಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳು ಮತ್ತು ಪರಿವರ್ತನೆಗಳ ಮೂಲಕ ಕಂಡುಕೊಂಡು ಸತ್ಯ ಅಂತಕ್ಕಂಥದ್ದನ್ನು ತಮ್ಮ ಮುಂದೆ ತಿಳಿಸಲು ಇಚ್ಛಿಸ್ತೇನೆ. ಇದೀಗ ಹೇಳಿರ್ತಕ್ಕಂಥ ಎರಡೂ ಘಟನೆಗಳನ್ನು ತಾವು ಸಾಂಕೇತಿಕ ಅಂತ ತಿಳ್ಕೊಂಡ್ರು ನನ್ನ ಸುಮಾರು ಇಪ್ಪತ್ತೈದು ವರ್ಷಗಳ ವೃತ್ತಿ ಜೀವನದೊಳಗೆ ಇಂಥ ಹಲವಾರು ಘಟನೆಗಳು ನಡೆದಿರ್ತಕ್ಕಂಥದ್ದು ತಮ್ಮ ಗಮನಕ್ಕೆ ತರ ಬಯಸ್ತೇನೆ. ಏನಂತಂದ್ರೆ ಈ ಜೀವ ವಿಮೆಯ ಮಹತ್ವ ಎಷ್ಟು ಏನು ಅನ್ನೋದ್ರ ಬಗ್ಗೆ ಈ ಎರಡು ಉದಾಹರಣೆಗಳ ಮೂಲಕ ತಮ್ಗೆ ಗೊತ್ತಾಗಿರ್ಬೋದು. ಇಷ್ಟೆಲ್ಲ ಪ್ರಯತ್ನ ಮಾಡಿದರು ದೇಶದಲ್ಲಿ ಸುಮಾರು ಹದಿನಾಲ್ಕು ಹದಿನಾಲ್ಕೂವರೆ ಲಕ್ಷ ವಿಮಾ ಪ್ರತಿನಿಧಿಗಳು ನಮ್ಮ ಭಾರತೀಯ ಜೀವ ವಿಮಾ ನಿಗಮದಿಂದ ಸಾರ್ವಜನಿಕರನ್ನ ಭೇಟಿಯಾಗಿ ವಿಮೆಯ ಬಗ್ಗೆ, ವಿಮೆಯ ಮಹತ್ವದ ಬಗ್ಗೆ ತಿಳಿಸಿ ಹೇಳಿದ್ರು ಕೂಡ ಇಲ್ಲಿವರೆಗೆ ನಾವು ಸಾಧಿಸಿದ್ದು ಕೇವಲ ಮೂವತ್ತು ಮೂವತ್ತೆರಡು ಪರ್ಸೆಂಟ್. ಅಂದ್ರೆ ವಿಮೆಯ ಮಹತ್ವ ಇಷ್ಟೆಲ್ಲ ಅವೇರ್ನೆಸ್ ಬಂದೈತೆ ಅಂದಾಗೂ ಕೂಡ ವಿಮೆಯನ್ನು ಅದರ ಸದುಪಯೋಗವನ್ನು ಪಡಿಸ್ಕೊಂಡದ್ದು ನಾವು ಭಾಳ ಕಡಿಮೆ ಅಂತಕ್ಕಂಥದ್ದು ಎಲ್ಲರ ಅಭಿಪ್ರಾಯ, ಸಂಶೋಧನೆಯ ಒಂದು ವರದಿ ಕೂಡ ಹೌದು. ಈ ನಿಟ್ಟಿನೊಳಗೆ ಯಾಕೆ ಇದು ಇಷ್ಟೊಂದು ನಿರ್ಲಕ್ಷ್ಯಕ್ಕೊಳಪಟ್ಟೈತಿ ಅಂತಕ್ಕಂಥದ್ದು, ನಾವು ಇನ್ನೂ ಅವೇರ್ನೆಸ್ ಬೇಕು ಇದರ ಬಗ್ಗೆ, ಎಷ್ಟು ಇರಬೇಕು ಅನ್ನೋದನ್ನು ಗೊತ್ತಿಲ್ಲ ನಮ್ಮ ಜನರಿಗೆ. ನಾವು ಯಾರನ್ನಾರು ಕೇಳಕ್ಕೆ ಹೋದಾಗ, ನಮ್ಮ ಆತ್ಮೀಯರನ್ನ ಅಥವಾ ಸಂಬಂಧಿಕರನ್ನ ಕೇಳಕ್ಕೆ ಹೋದಾಗ, ಏ ಐತ್ರಿ ನಮ್ದೊಂದು ಪಾಲಿಸಿ ಅಂತಾರೆ. ಆದ್ರೆ ಅದು ಎಷ್ಟರದೈತಿ, ನನಗೆ ಎಷ್ಟು ಇರಬೇಕು, ಯಾಕೆ ಬೇಕು ಅನ್ನೋದ್ರ ಬಗ್ಗೆ ಕಲ್ಪನೆ ಇಲ್ಲ. ನಾವು ಪ್ರತಿನಿಧಿಗಳು ಏನೋ ಒತ್ತಾಯ ಮಾಡ್ತೀವಿ ಅಂತ ತಿಳ್ಕೊಂಡು ಒಂದು ಸಣ್ಣದೊಂದು ನಾಮಕ ವಾಸ್ತೆ ಅಂತಕ್ಕಂಥ ಒಂದು ಪಾಲಿಸಿ ಮಾಡಿಬಿಟ್ಟಿರ್ತೀರಿ ಹೊರತಾಗಿ ನಿಮ್ಮ ಕುಟುಂಬಕ್ಕೆ ಎಷ್ಟು ಬೇಕು, ನಿಮ್ಮ ಜವಾಬ್ದಾರಿಗಳು ಎಷ್ಟು ಅದಾವು ಅನ್ನೋದ್ರ ಆಧಾರ ಮೇಗಿಂದ, ಅಂದ್ರೆ ನೀಡ್ ಬೇಸಿಸ್ insurance ಅಂತೀವಿ ನಾವು. ಆ ನೀಡ್ ಬೇಸಿಸ್ ಅಂದ್ರೆ ನಮ್ಮ ಅವಶ್ಯಕತೆ ಎಷ್ಟು ಅನ್ನೋದ್ರ ಬಗ್ಗೆ ನಮಗೆ ಪರಿಕಲ್ಪನೆ ಬಂದ್ ಭಾಳ ಕಡಿಮೆ ಬಂದದ್ದು. ಆ ನಿಟ್ಟಿನೊಳಗೆ ನನ್ನ ನಾನು ಉದಾಹರಣೆ ಕೊಡೋದಂದ್ರೆ, ಕನಿಷ್ಠ ಅಂದ್ರೂ ಒಬ್ಬ ವ್ಯಕ್ತಿಯ ವಾರ್ಷಿಕ ಆದಾಯದ ಸುಮಾರು ಒಂದು ಹತ್ತು ಪಟ್ಟಾದರೂ, ಕನಿಷ್ಠ ಒಂದು ಹತ್ತು ಪಟ್ಟಾದರೂ insurance ಇರಬೇಕು ಅಂತಕ್ಕಂಥದ್ದು ಭಾಳಷ್ಟು ಜನ ವಿಮಾ ತಜ್ಞರು ಮತ್ತು ಆರ್ಥಿಕ ತಜ್ಞರ ಅಭಿಪ್ರಾಯ. ಕನಿಷ್ಠ ಹತ್ತು ಹತ್ತು ಪಟ್ಟು ಅಂದರೆ ಉದಾಹರಣೆಗೆ ಒಂದು ನಾಲ್ಕೈದು ಲಕ್ಷ ರೂಪಾಯಿ ವರ್ಷಕ್ಕೆ ದುಡುಕಿರ್ತಕ್ಕಂಥ ಒಬ್ಬ ವ್ಯಕ್ತಿ ಒಂದು ಐವತ್ತು ಲಕ್ಷ ರೂಪಾಯಿದು ವಿಮೆ ಇರಬೇಕು ಕನಿಷ್ಠ ಅಂತಕ್ಕಂಥದ್ದು. ಯಾಕಂದ್ರೆ ಇವತ್ತಿನ ಇನ್ಫ್ಲೇಷನ್ ಅಂದ್ರೆ ಏನು ಈ ಹಣದುಬ್ಬರ ಐತಿ, ಈ ಹಣದುಬ್ಬರ ಅದರ ನಮ್ಮ ಬದುಕಿನ ಮುಂದಿನ ಭವಿಷ್ಯದೊಳಗೆ ನಾವು ದುಡಿತಕ್ಕಂಥದ್ದು, ನಮ್ಗೆ ಬರ್ತಕ್ಕಂಥ ಆದಾಯ ಎದಕ್ಕೂ ಸಾಲುವುದಿಲ್ಲ. ಆ ಹಣದುಬ್ಬರದ ಭರಾಟೆ ಒಳಗೆ ನಾವು ಬದುಕಬೇಕು, ನಮ್ಮ ಕುಟುಂಬ ಭಾಳ ಭದ್ರವಾಗಿ ಆರ್ಥಿಕವಾಗಿ ಸದೃಢವಾಗಿರ್ಬೇಕು ಅಂತಂದ್ರೆ ನಾವು ಹೂಡಿಕೆ ಮತ್ತು ವಿಮೆ, ಉಳಿತಾಯ ಇವನ್ನೆಲ್ಲನ್ನೂ ಕೂಡ ಚಾಚು ತಪ್ಪದೆ ಮಾಡಲೇಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ದಯವಿಟ್ಟು ಆ ನಿಟ್ಟಿನೊಳಗೆ ಎಲ್ಲ ಸ್ನೇಹಿತರು ವಿಚಾರ ಮಾಡಬೇಕು. ನಮ್ಮ ಪ್ರತಿನಿಧಿಗಳು ಬಂದಾಗ ಅವ್ರ ಕಾಟಾಚಾರಕ್ಕೆ ಪಾಲಿಸಿ ಕೊಡ್ಲಾರ್ದನ ನನಗೆಷ್ಟು ಬೇಕು, ಎಷ್ಟು ಬೇಕಾಕೈತಿ ಅಂತಕ್ಕಂಥದ್ದನ್ನ ನೀಡ್ ಅನಾಲೈಸಿಸ್ ಅದನ್ನು ಕ್ಯಾಲ್ಕುಲೇಷನ್ ಮಾಡಿಸಿ ಪರಿಣತ ಪ್ರತಿನಿಧಿಗಳ ಕಡೆಗೆ ಅಥವಾ ತಮಗೂ ಆ ನಿಟ್ಟಿನಲ್ಲಿ ವಿಚಾರ ಮಾಡಿ ಎಷ್ಟು ಬೇಕು ಅಂತಕ್ಕಂಥದ್ದನ್ನು ಸಫಿಷಿಯೆಂಟ್ ಅಂದ್ರೆ ಒಂದು ಕುಟುಂಬಕ್ಕೆ ಒಂದು ಸಣ್ಣ ಛತ್ರಿ ತೊಗೊಂಡು ಮಳೆಯಾಗ ಹೋದ್ರೆ ಎಲ್ಲರೂ ತೋರ್ಸ್ಕೋತೀವಿ. ಅದ್ರಾಗ ದೊಡ್ಡ ಛತ್ರಿ ಇತ್ತಂದ್ರೆ ಆ ಕುಟುಂಬವನ್ನು ಮಳೆಯಿಂದ ರಕ್ಷಿಸ್ತದೆ ಹೆಂಗೋ, ನಮಗೆ ಬರ್ತಕ್ಕಂಥ ಹಣಕಾಸಿನ ತೊಂದರೆ ತಾಪತ್ರೆಗಳು ಅವಘಡಗಳಿಂದ ನಮ್ಮ ಕುಟುಂಬ ರಕ್ಷಣೆ ಆಗ್ಬೇಕಾತಂದ್ರೆ ನಮಗೆ ದೊಡ್ಡದಾಗಿರ್ತಕ್ಕಂಥ ವಿಮೆ ವಿಮಾ ಮೊತ್ತ ಬೇಕು ಅಂತಕ್ಕಂಥದ್ದನ್ನು ನಾವು ಮನಗಾಣಬೇಕು. ಅದಕ್ಕೆ ಹಲವಾರು ದಾರಿಗಳಿರ್ತಾವೆ. ಎಲ್ಲಾನು ಈ ನಾವು ಕನ್ವೆನ್ಷನಲ್ ಪ್ಲ್ಯಾನ ತಗೋಬೇಕಂತೇನಿಲ್ಲ. ನಾ ಉದಾಹರಣೆಗೆ ಇದೇ ಹೇಳಿದಂಗೆ term insurance ಕೂಡ ಅದಕ್ಕೆ ಭಾಳ ಒಳ್ಳೆಯ ಒಂದು ಟೂಲ್ ಅಂತಕ್ಕಂಥದ್ದು ನಂದು ಅಭಿಪ್ರಾಯ. ಆ ನಿಟ್ಟಿನೊಳಗೆ ತಾವು ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂತಕ್ಕಂಥದ್ದು ನನ್ನ ವಿನಂತಿ. ಅದೇ ರೀತಿಯಾಗಿ ಈ ವಿಮಾ ಕ್ಷೇತ್ರಕ್ಕೆ ಬರುವವರಿಗೆ ಒಂದು ನಾ ಕಿವಿ ಮಾತು, ಒಂದು ವಿನಂತಿ ಏನಂತಂದ್ರೆ, ನಾನು ಒಬ್ಬ ಹಳ್ಳಿಯ ಬಡ ರೈತನ ಮಗ ಆಗಿರೋದ್ರಿಂದ ನಾನು ಸಾಕಷ್ಟು ಬೇರೆ ಬೇರೆ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿ ಅವುಗಳಲ್ಲಿ ಸೋತು ಸುಣ್ಣಾಗಿ ಕೊನೆಗೆ ನಾನು ನೆನೆಸಲೇಬೇಕು, ನನ್ನನ್ನು ಈ ಕ್ಷೇತ್ರಕ್ಕೆ ತಂದಂಥ ಶ್ರೀಯುತ ಜಯಕುಮಾರ್ ಶೆಟ್ಟಿ ಅಭಿವೃದ್ಧಿ ಅಧಿಕಾರಿಗಳು ಇವತ್ತು ಉಡುಪಿ ವಿಭಾಗದಲ್ಲಿ ಅವರು ಮ್ಯಾನೇಜರಾಗಿ ಕೆಲಸ ಮಾಡ್ತಾರೆ. ಅವರು ನನ್ನನ್ನು ಈ ಕ್ಷೇತ್ರಕ್ಕೆ ಭಾಳಷ್ಟು ನನ್ನ ಒತ್ತಾಯದಿಂದ ಈ ಕ್ಷೇತ್ರಕ್ಕೆ ವಿಮಾ ಪ್ರತಿನಿಧಿಯಾಗಿ ತಂದು ಹಾಕಿದ ಮೇಲೆ ನಾನು ಸಹಜವಾಗಿ ಹೆಂಗಿಂಗ ಈ ಸಹಜ ಕೃಷಿ ಅಥವಾ ನೈಸರ್ಗಿಕ ಕೃಷಿ ಕೃಷಿ ಅಂತಾರಲ್ಲ, ಆ ಥರ ನನ್ನ ದಿನ ದಿನಕ್ಕೆ ದಿನಕ್ಕೆ ನನ್ನ ಆರ್ಥಿಕ ಅಭಿವೃದ್ಧಿ, ನನ್ನ ಸಾಮಾಜಿಕ ಅಭಿವೃದ್ಧಿ ಮತ್ತು ನನಗೆ ಸಮಾಜದಲ್ಲಿ ಸಿಗ್ತಕ್ಕಂಥ ಗೌರವ ಇಮ್ಮಡಿಗೊಂಡು ನಾನು ಭಾಳ ಸುಖಿ ಜೀವನವನ್ನು ನಡೆಸ್ತಕ್ಕಂಥ ಅವಕಾಶ ನನಗೆ ಈ ಒಂದು ಜೀವ ವಿಮಾ ನಿಗಮ ಕಲ್ಪಿಸಿದೆ. ಅದಕ್ಕಾಗಿ ನಾನು ಕ್ಷೇತ್ರದ ಆ ವಿಮಾ ನಿಗಮಕ್ಕೆ ನಾನು ಆಭಾರಿಯಾಗಿದ್ದೇನೆ. ಆ ನಿಟ್ಟಿನೊಳಗೆ ನನ್ನ ಸುಮಾರು ನನ್ನ ಅನುಭವ ಮತ್ತು ನನಗಿರ್ತಕ್ಕಂಥ ಸಂಘಟನಾ ಶಕ್ತಿಯನ್ನು ಗುರುತಿಸಿ ನಮ್ಮ ಕಾರ್ಪೊರೇಷನ್ದ ಹಿರಿಯ ಅಧಿಕಾರಿಗಳು ನನಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನನ್ನನ್ನು ಕರೆದು ಮುಖ್ಯ ಜೀವ ವಿಮಾ ಸಲಹೆಗಾರರು ಅಂದ್ರೆ ಚೀಫ್ life insurance ಅಡ್ವೈಸರ್ ಅಂತಕ್ಕಂಥ ಹೊಸ ಜವಾಬ್ದಾರಿಯನ್ನು ಕೊಟ್ಟು ನನಗೆ ನನ್ನಂತೆಯೇ ಪ್ರತಿನಿಧಿಗಳನ್ನು ನೇಮಿಸಿ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ನಿರುದ್ಯೋಗಿಗಳನ್ನು ಮತ್ತು ಉಳಿತಾಯದ ಮನೋಭಾವವನ್ನು ಹುಟ್ಟು ಹಾಕಬಲ್ಲ ಯುವಕರನ್ನು ಈ ಕ್ಷೇತ್ರಕ್ಕೆ ತಂದು, ಏನು ನಮ್ಮ ದೇಶದಲ್ಲಿ ವಿಮೆಗೆ ಒಳಪಡಲಾರ್ದಂಥ ಜನ ಸಾಕಷ್ಟು ಐತಿ, ಆ ಒಂದು ಕೊರತೆಯನ್ನು ನೀಗಿಸಲಿಕ್ಕೆ ವಿಮೆಯ ಪ್ರತಿನಿಧಿಗಳನ್ನು ನೇಮಿಸ್ತಕ್ಕಂಥ ಒಂದು ಜವಾಬ್ದಾರಿ ಮತ್ತು ಹಕ್ಕನ್ನು ಮತ್ತು ಒಂದು ನನಗೆ ಆ ಒಂದು ಕರ್ತವ್ಯವನ್ನು ಪಾಲಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಈ ನಿಟ್ಟಿನೊಳಗೆ ಸುಮಾರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭ ಮಾಡಿ ಇಲ್ಲಿವರೆಗೆ ಸುಮಾರು ಐವತ್ತಕ್ಕಿಂತಲೂ ಹೆಚ್ಚು ಪ್ರತಿನಿಧಿಗಳನ್ನು ನನ್ನ ತಂಡದಲ್ಲಿ ನಾನು ನೇಮಕಗೊಳಿಸಲಿ ಗೊಳಿಸುವಲ್ಲಿ ಸಫಲನಾಗಿದ್ದೇನೆ. ಅದರಲ್ಲಿ ಸುಮಾರು ಇಪ್ಪತ್ತೈದು ಮೂವತ್ತು ಜನ ಇವಾಗಲೂ ಕೂಡ ಭಾಳ ಉತ್ಸುಕತೆಯಿಂದ ಸಕ್ರಿಯವಾಗಿ ಕೆಲಸ ಮಾಡುತ್ತಾ ತಮ್ಮ ಈ ಎಲ್ ಐ ಸಿ ಪ್ರತಿನಿಧಿಯಾಗಿಯೇ ತಮ್ಮ ಬದುಕನ್ನು, ತಮ್ಮ ಕುಟುಂಬವನ್ನು ನಿರ್ವಹಿಸ್ತಕ್ಕಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದಾರೆ. ಅದಕ್ಕಾಗಿ ಸಂಸ್ಥೆ ನನಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಗಾಗಿ ನಾನು ಯಾವತ್ತೂ ಕೃತಜ್ಞನಾಗಿದ್ದೇನೆ. ತಾವು ಕೂಡ ಪ್ರತಿನಿಧಿ ಪ್ರತಿನಿಧಿಗಳಾಗಲು ಇಚ್ಛಿಸಿದಲ್ಲಿ ನನ್ನನ್ನು ಸಂಪರ್ಕಿಸ್ಬೋದು. ನಾನು ಮುಧೋಳದ ಎಲ್ ಐ ಸಿ ಶಾಖಾ ಕಚೇರಿಯಲ್ಲಿ ತಮಗೆ ಲಭ್ಯರಿರ್ತೇನೆ. ಅದೇ ರೀತಿಯಾಗಿ ತಮಗೆ ಇನ್ನೊಂದು ಮಹತ್ವದ ಮಹಿಳೆಯರಿಗಾಗಿ ಬಂದಿರತಕ್ಕಂಥ ಭೀಮಾ ಸಖಿ ಅಂತಕ್ಕಂಥ ಒಂದು ಹೊಸ ಯೋಜನೆ, ಕೇಂದ್ರ ಸರ್ಕಾರದಿಂದ ಶಿಫಾರಸು ಮಾಡಲ್ಪಟ್ಟ ಒಂದು ಮಹಿಳಾ ಸ್ವಾವಲಂಬನೆಗಾಗಿ ಬಂದಿರತಕ್ಕಂಥ ಒಂದು ಒಳ್ಳೆಯ ಯೋಜನೆ, ಮಹಿಳಾ ಕರಿಯರ್ ಏಜೆನ್ಸಿ ಭೀಮಾ ಸಖಿ ಅಂತಕ್ಕಂಥ ಒಂದು ಯೋಜನೆ. ಅದರಲ್ಲಿ ಸುಮಾರು ಮೂರು ವರ್ಷಗಳವರೆಗೆ ಸಹೋದರಿಯರಿಗೆ ಈ ಏನು ಅವರು ಮಾಡ್ತಕ್ಕಂಥ ಪಾಲಿಸಿಗಳ ಮಾರಾಟದ ಮೇಲೆ ಕಮಿಷನ್ ಕೊಡೋದು ಅಷ್ಟೇ ಅಲ್ದನ, ಅವರಿಗೆ ತಿಂಗಳಿಗೆ ಪ್ರಾರಂಭದ ಒಂದು ವರ್ಷದಲ್ಲಿ ಒಂದು ವರ್ಷಕ್ಕೆ ಪ್ರತಿ ತಿಂಗಳು ಏಳು ಸಾವಿರ, ಎರಡನೇ ವರ್ಷಕ್ಕೆ ಆರು ಸಾವಿರ, ಮೂರನೇ ವರ್ಷಕ್ಕೆ ಪ್ರತಿ ತಿಂಗಳು ಐದು ಸಾವಿರ, ಈ ರೀತಿ ಈ ರೀತಿಯಾಗಿ ಒಂದು ಗೌರವಧನವನ್ನು ಕೊಡ್ತಕ್ಕಂಥ ಒಂದು ಯೋಜನೆ ಕೂಡ ನಮ್ಮ ಭಾರತೀಯ ಜೀವ ವಿಮಾ ನಿಗಮದಲ್ಲಿ ಈಗ ಪ್ರಾರಂಭವಿದೆ. ದಯವಿಟ್ಟು ಆ ಯೋಜನೆಯ ಸದುಪಯೋಗವನ್ನು ಕೂಡ ನಮ್ಮ ಸಹೋದರಿಯರು ಪಡೆದುಕೊಳ್ಳಲು ಸುಮಾರು ಹದಿನೆಂಟರಿಂದ ಎಪ್ಪತ್ತು ವರ್ಷದವರೆಗಿನ ಮಹಿಳೆಯರು ಆ ಯೋಜನೆಯಲ್ಲಿ ಭಾಗವಹಿಸ್ಬೋದು. ಕನಿಷ್ಠ ಶಿಕ್ಷಣ ಕೇವಲ S L C S S L C ಮಾತ್ರ ಆಗಿದ್ದರೆ ಸಾಕು. ಗ್ರಾಮೀಣ ಇರಲಿ, ನಗರದವರಿರಲಿ, ಯಾರಾದರೂ ಕೂಡ ಆ ಯೋಜನೆಯಲ್ಲಿ ಬಂದು ತಮ್ಮ ಒಂದು ವೃತ್ತಿ ಜೀವನವನ್ನು ಪ್ರಾರಂಭಿಸಿ ತಮ್ಮ ಬದುಕಿಗೂ ಕೂಡ ಆರ್ಥಿಕ ಭದ್ರತೆಯನ್ನು ತಾವು ತಂದುಕೊಳ್ಳುವಲ್ಲಿ ಪ್ರಯತ್ನಿಸ್ಬೋದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಬನ್ನಿ, ದಯವಿಟ್ಟು ಎಲ್ಲರೂ ಕೂಡಿ ವಿಮಾ ಕ್ಷೇತ್ರದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡೋಣ. ಇದೊಂದು ಸಾಮಾಜಿಕ ಕಳಕಳಿಯ ಕೆಲಸ. ಇಲ್ಲಿ ಹಣ ಇದೆ, ಗೌರವವಿದೆ, ಪ್ರಶಸ್ತಿ ಪುರಸ್ಕಾರಗಳು ಇವೆ, ಎಲ್ಲವೂ ನಮಗೆ ದಕ್ಕಿದ್ದು ಇವನ್ನು ಪಡೆದುಕೊಳ್ಳುವಂಥ ಜಾಣ್ಮೆಯನ್ನು ನಾವು ನೀವು ತೋರೋಣ. ಬನ್ನಿ, ನಮ್ಮೊಂದಿಗೆ ಸಹಕರಿಸಿ. ನಾನು ನಿಮಗೆ ಸಹಕರಿಸಲು, ನಿಮಗೆ ಮಾರ್ಗದರ್ಶನ ನೀಡಲು ಯಾವತ್ತೂ ಸಿದ್ಧನಿದ್ದೇನೆ. ಅದಕ್ಕಾಗಿ ನಾನು ಈ ಒಂದು ವಾಹಿನಿ ನನಗೆ ಈ ಒಂದು ವಿಷಯವನ್ನು ಪ್ರಸ್ತಾಪಿಸಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಮತ್ತೊಮ್ಮೆ ನಿತ್ಯನೂತನ ವಾಹಿನಿಗೆ ಧನ್ಯವಾದಗಳನ್ನು ಹೇಳಿ, ವೀಕ್ಷಕರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ನಮಸ್ಕಾರ.